Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವತ್ತು ನೆಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಜೊತೆಗೆ ಹನುಮಾನ್ ವೇಷ ಹಾಕ್ಕೊಂಡು ಮನೆ ಹತ್ರ ಬಂದಿದ್ದರು. ಅಷ್ಟೊತ್ತಿಗೆ ನನ್ನ ಮಗನೂ ಎದ್ದಿದ್ದ, ಹೋಗಿ ಕರ್ಕೊಂಡು ಬಂದು. ನನ್ನ ಮಗ ಫಸ್ಟ್ ಎದ್ದ ತಕ್ಷಣ ಇವ್ರನ್ನೇ ನೋಡಿದ್ದಾನೆ ಇವತ್ತು. ಹಾಗೆ ಬೆಳಗ್ಗೆ ತಿಂಡಿಗೆ ನಾನು ನೀರು ದೋಸೆ ಮಾಡಿದ್ದೆ, ಹಾಗೆ ಪಾಯಸ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಅಂಬ್ಲಿ ಬೇಕೇ ಬೇಕು, ಅಪ್ಪ ಇದ್ದಾರಲ್ವ, ಅದಕ್ಕೆ ಅಂಬ್ಲಿ ಬೇಕಲ್ವ, ಹಾಗಾಗಿ ಅಂಬ್ಲಿ ಎಲ್ಲ ಮುಗಿಸ್ಕೊಂಡು ಸಾಂಬಾರೆಲ್ಲ ಆಗಿದೆ. ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದರೆ, ಇವತ್ತು ನನ್ನ ಮಗಂದು ಬರ್ಡೇ, ಟೂ ಇಯರ್ಸ್ ಕಂಪ್ಲೀಟ್ ಇವತ್ತಿಗೆ ನನ್ನ ಮಗಂದು. ಹಾಗಾಗಿ ನಾನು ಬೆಳಿಗ್ಗೆ ಎಲ್ಲ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾನು ಸ್ನಾನ ಮುಗಿಸ್ಕೊಂಡು ಬರುವಾಗ ನನ್ನ ಮಗನಿಗೆ ಸ್ನಾನ ಮಾಡಿಸಿ ಡ್ರೆಸ್ ಎಲ್ಲ ಹಾಕಿದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿದರು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇಲ್ಲೇ ನಮ್ಮ ಮನೆ ಹತ್ರ ಗಣಪತಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ನನ್ನ ಮಗ ನೋಡಿ ರೆಡಿಯಾಗಿದ್ದಾನೆ. Happy birthday
ನೀವು ತೆಗೆದು.
ಲಡ್ಡುಮ್ಮ, ಹಾಯ್ ಅನ್ನಿ, ಹಾಯ್ ಮಾಡಿ.
ಹಾಯ್ ಹಾಯ್ ಲಡ್ಡು ಬರ್ತಡೇ.
ಎಷ್ಟು ವರ್ಷ ಮಗನ ನಿಮಗೆ?
ಟೂ
ಟೂ ಇಯರ್ಸ್ ಕಂಪ್ಲೀಟ್ ನನ್ನ ಮಗಂದು. ಹಾಗೆ ಇವಾಗ ಬಂದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಗಣಪತಿ ದೇವಸ್ಥಾನ ಅಲ್ವಾ, ಅಲ್ಲೇ ಪಕ್ಕದಲ್ಲೇ ದುರ್ಗಿನ ಕೂರಿಸಿರೋದು. ಹಾಗಾಗಿ ಎರಡು ಕಡೆನೂ ಪೂಜೆ ಮುಗಿಸ್ಕೊಂಡ್ವಿ. ಇವಾಗ ದೇವಸ್ಥಾನದಿಂದ ಬಂದು ಒಂದು ಕಾಲು ಗಂಟೆ ಆಯಿತು. ಅಷ್ಟು ಬೇಗ ನನ್ನ ಮಗ ಹೇಗೆ ಮಾಡಿದ್ದಾನೆ ನೋಡಿ ರಂಗೋಲಿ ಇಟ್ಟಿದ್ದು. ಅದಕ್ಕೆ ಪಕ್ಕದ ಮನೆಯವ್ರು ಬೈತಾ ಇರ್ತಾರೆ, ಏನಕ್ಕೆ ರಂಗೋಲಿ ಇಡ್ತೀರಾ ಅಂತ. ಅಷ್ಟೊತ್ತಿಗೆ ನನ್ನ ತಂಗಿ ಸಂಜೆ ಕೇಕ್ ತಂದಳು, ಅಲ್ಲೂ ಕೇಕ್ ಕಟ್ ಮಾಡಿದ್ವಿ. ಅದು ವೀಡಿಯೋ ಮಾಡೋಕ್ಕಾಗಿಲ್ಲ, ನಾನು ಜಸ್ಟ್ ಒಂದು ಫೋಟೋ ತಗೊಳ್ಳಿದ್ದೆ. ಹಾಗಾಗಿ ಅದು ವೀಡಿಯೋ ಸಾರಿ ಫೋಟೋ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಮಗನಿಗೆ ಇವಾಗ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗ ನೋಡಿ ಒಂದು ಫೋಟೋ ತೆಗಿತೀನಿ ಬಾರೋ ಅಂದರೆ ಹೇಳಿ ಬರ್ತಾ ಇಲ್ಲ. ಅವನು ಇದು ಪ್ಲೇಟ್ ತಂದಿದ್ರು ಕೇಕ್ ಹಾಕ್ಕೊಡೋಕ್ಕೆ ಅಂತ, ಅದು ಕೇಕ್ ಪ್ಲೇಟ್ ಜೋಡಿಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಫ್ರೆಂಡ್ಸ್, ನಾನಿವತ್ತು ಬಿರಿಯಾನಿ ಮತ್ತು ಕಬಾಬ್ ಮಾಡಿಸಿದ್ದೀನಿ ಅಷ್ಟೇ. ನಮ್ಮದು ಎರಡು ಮನೆ ಅಷ್ಟೇ ಇಲ್ಲಿ ಕರೆದಿರೋದು, ಯಾರನ್ನೂ ಕರೆದಿಲ್ಲ. ನನಗೂ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಸಲ ಮಾಡ್ತಾಯಿಲ್ಲ. ನನ್ನ ಮಗಳದಂತೂ ಟೆನ್ ಇಯರ್ಸು ಫುಲ್ ಗ್ರ್ಯಾಂಡಾಗೆ ಮಾಡಿದ್ವಿ. ನನ್ನ ಮಗಂದು ಹೋದ ವರ್ಷ ಚೆನ್ನಾಗಿ ಮಾಡಿದ್ವಿ, ಈ ಸಲ ಫುಲ್ ಸಿಂಪಲ್ ಆಗಿಬಿಡ್ತು. ಅದೇ ಅನ್ಕೊಳ್ಳೋದು. ನನ್ನ ಮಗಳದ್ದು ನೋಡಿ ಸಿಂಪಲ್ ಮಾಡೋಣ ಅಂತ ಅಂದ್ಕೊಂಡು ಟೆನ್ ಇಯರ್ಸು ಸಿಂಪಲ್ ಮಾಡೋಕ್ಕಾಗಿಲ್ಲ ಪಾಪ. ನನ್ನ ಮಗಂದು ಈ ಸಲ ಸಿಂಪಲ್ ಆಯಿತು. ನಮಗೂ ಹೆಲ್ತ್ ಸರಿ ಇಲ್ಲ ಅಲ್ವಾ, ಹಾಗಾಗಿ ಎಲ್ಲ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನನ್ನ ಮಗನ ಡ್ರೆಸ್ ನೋಡಿ, ಅದು ಸಿಂಪಲಾಗಿ ಪ್ಯಾಂಟು ಶರ್ಟ್ ಇದ್ದಿದ್ದು, ಕೋಟು ಇನ್ನೊಂದ್ರದ್ದು ಜುಬ್ಬ ತಂದಿದ್ವಿ, ಅದ್ರದ್ದು ಆಗಲಿಲ್ಲ ಅಂತೇಳಿ ಅದ್ರ ಕೋಟ್ ಇದಕ್ಕೆ ಹಾಕಿದ್ವಿ. ಚೆನ್ನಾಗೇ ಕಾಣ್ತಾ ಇತ್ತು, ಹಾಗಾಗಿ ಇರಲಿ ಬಿಡು ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೆ, ಚೆನ್ನಾಗಾಯಿತು. ಪಕ್ಕದ ಮನೆಯವರು ನಾವು. ನನ್ನ ಮಗ ನೋಡಿ ಅದು ಕ್ಯಾಂಡಲ್ ಆಫ್ ಮಾಡಿದಷ್ಟು ಅದು ಕತ್ತಾ ಇದೆ, ಹಾಗಾಗಿ ಅದನ್ನು ಮತ್ತೆ ಮತ್ತೆ ಆಫ್ ಮಾಡ್ತಾನೆ ಇದ್ದಾನೆ. ಫಸ್ಟ್ ಕೇಕ್ ಕಟ್ ಆದ ತಕ್ಷಣ ಪ್ಲೇಟು ಪ್ಲೇಟು ಅಂತೆ ಅವನಿಗೆ. ಫಸ್ಟ್ ಎಲ್ಲರಿಗೂ ಪ್ಲೇಟಿಗೆ ಹಾಕಿ ಕೊಟ್ಬಿಡ್ಬೇಕು, ಅದಕ್ಕೆ ಪ್ಲೇಟ್ ಇಲ್ಲಿ ಅಂತ ಕೇಳ್ತಾ ಇದ್ದಾನೆ.
ಹುಷಾರಿರಲಿಲ್ಲ, ಇವಾಗ ರೆಡಿ ಆಗ್ತಿದ್ದ ಅಲ್ವಾ, ಅದಕ್ಕೋಸ್ಕರ ಕೇಕ್ ಮಾಡಿಸುವಾಗಲೂ ನಾವು ಜಾಸ್ತಿ ಕ್ರೀಮ್ ಹಾಕ್ಬಿಡಿ ಅಂತ ಹೇಳಿ ಮಾಡಿಸಿದ್ವಿ. ತುಂಬ ಸಿಕ್ಕಾಪಟ್ಟೆ ತಿಂದಿನ, ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ ತಿನ್ನಿಸ್ತಾ ಅದು ಜಾಸ್ತಿ ಆಗಿಬಿಡುತ್ತೆ ಅಲ್ವಾ, ಅದಕ್ಕೆ ಭಯ. ಕೇಕು ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮದು ರಿಲೇಟಿವೇ ಕೇಕ್ ಮಾಡಿದ್ದು, ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯಿತು, ಚೆನ್ನಾಗಾಯಿತು, ಸಿಂಪಲಾಗಾಯಿತು. ನನ್ನ ಮಗಳದಂದರೆ ಬರ್ಡೇ ಅಂತ ಅನ್ನಿಸ್ತಾ ಇತ್ತು. ಅಂದರೆ ನಾವು ಬೆಳಗ್ಗೆಯಿಂದನೇ ಎಲ್ಲ ಡೆಕೋರೇಷನ್ನು ಮತ್ತು ಅಡುಗೆಗಳು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ವಿ ಅಲ್ವಾ. ನನ್ನ ಮಗಂದು ಸಿಂಪಲ್ ಆಯಿತು, ಏನೂ ಮಾಡೋಕ್ಕಾಗಲ್ಲ, ಅದು ಒಂದೊಂದು ಮಕ್ಳಿಗೂ ಹಾಗಾಗುತ್ತೆ ಅನಿಸುತ್ತೆ. ನನ್ನ ಮಗನಿಗೆ ನೋಡಿ ಊಟ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಹೇಗಿದೆ ಅಂತ ಕೇಳ್ತಾ ಇದ್ದೆ. ನನ್ನ ಮಗಳು ಚೆನ್ನಾಗೇ ಇಲ್ಲ ಅಂತ ನಮ್ಮ ಪಕ್ಕದ ಮನೆಯವಳು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂತಾಯಿದ್ವಿ. ಹಾಗೆ ಈಗ ಎಲ್ಲರಿಗೂ ಊಟ ಹಾಕ್ತೀನಿ. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, bye.